ನಮ್ಮ ಅಪ್ಪ ಇನ್ನೆಲ್ಲ ತೋಳ ಕಳ್ಸಿದ್ ಗಾಪ್ ಬಿಡ್ತೈತೆ ಕಣ್ರು. ನಮ್ಮ ಅಮ್ಮ
ಯಾಕ್ರೋ ಇಷ್ಟು ಟೆನ್ಷನಲ್ಲಿ ಇದ್ದೀರಾ?
Exam tension.
Exam tension, exam ಮುಗೀತಲ್ಲ, ಮುಗಿದ್ಮೇಲೆ ಖುಷಿಯಾಗಿರ್ಬೇಕು ತಾನೆ.
Marks card ಬಗ್ಗೆ,
ಎಕ್ಸಾಮ್ ಮುಗಿದ್ಮೇಲೆ ಈ ಥರ ಎಲ್ಲ ಟೆನ್ಷನ್ ಮಾಡ್ಕೊಬಾರ್ದು. ಬನ್ನಿ
ಮಾರ್ಕ್ಸ್ ಕಾರ್ಡ್ ಬಗ್ಗೆ ಟೆನ್ಷನ್ನು.
ಬನ್ನಿ, ನಿಮ್ಮ ಎಕ್ಸಾಮ್ ಟೆನ್ಷನ್ಗೆ ಒಂದು ಹೊಸ ಗೇಮ್ ಆಡೋಣ. ಫಸ್ಟು ಈ ಚೀಟಿಲಿ ನಂಬರ್ಸ್ ಬರ್ದಿದ್ದೀನಿ, ನೀವು ಯಾರು ಫಸ್ಟು ನಿಂತ್ಕೊಳ್ಳೋದು ಏನು ಅಂತ ಇದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ. ಫಸ್ಟು ಚೀಟಿ ಎತ್ತಿ.
ಸಿಕ್ಸು.
ಫಸ್ಟ್ ಯಾರು?
ಫೋರ್ತು.
ಫಸ್ಟ್ ಯಾರು? ಮುಂದೆ ಬಾ. ಹಾಂ, ನೆಕ್ಸ್ಟ್ ಸೆಕೆಂಡ್ ಗೋ, ಅವಳಿಂದೆ.
ನಡೀರಿ.
ಥರ್ಡ್,
ತರ್ಡು. ಏ, ಯಾರು ತರ್ಡು?
three, four, five, go.
ನಾನೇ.
Box ನಿಮಗೆ ಹಿಂದೆಯಿಂದ ಕಾಣ್ತಿದೆ, ಆದರೆ ಇದ್ರ ಮುಂದೆಗಡೆ ಈ ಕೆಲವು ಐಟಮ್ಸ್ನ ಜೋಡಿಸಿದ್ದೀನಿ. ಎಲ್ಲ ಚಾಕ್ಲೇಟ್ಸ್ ಇದೆ. ಅದನ್ನು ಯಾವ ಯಾವ್ಯಾವ ಜಾಗದಲ್ಲಿ ಏನೇನಿದೆ ಅದನ್ನು ನೀವು ಕ್ಲೀನಾಗಿ ಅದೇ ಥರ ಜೋಡಿಸ್ಬೇಕು. ಅವ್ರು ವಿನ್ನು ಈ ಗೇಮಲ್ಲಿ. ಯಾರು ಗೆಲ್ತೀರಾ ಹೇಳಿ ಜೋರಾಗಿ. ಓ ಮನ್ವಿ ಸೂಪರ್, ಗೋ ಬ್ಯಾಕ್.
ಅಕ್ಕ ಮುನ್ನ
ಇಲ್ಲ.
ನಿಮ್ಮ ಅಣ್ಣ ಪಕ್ಕ ಬಂದು
ಈಗ ಪೃಥ್ವಿ ಅವ್ರು ಆಡ್ತಾ ಇದ್ದಾರೆ, ನೋಡೋಣ ಹೇಗಾಡ್ತಾರೆ. ಓ ಛೇ, ಗೋ, ತಪ್ಪು. ಆಲ್ಮೋಸ್ಟ್ ಇದ್ದ ಪೃಥ್ವಿ. ನಿಂಗೆ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ.
ಕರೆಕ್ಟ್ ಆದ
ಗೋ ಬ್ಯಾಕ್, ನೋ.
ನಾನು
ಈಗ ಮತ್ತೆ ಚಾರ್ವಿ ಅವ್ರು ಬರ್ತಾ ಇದ್ದಾರೆ. ಸ್ಟಾರ್ಟ್.
ತೆಗಿಲ.
ಹಾಂ,
ಅಲ್ಲ, ಅದ್ರ ಮೇಲೆ ಇರ್ಲಿ ಅಂದ್ರೆ ಚೇಂಜ್ ಮಾಡಿ.
ಚಾರು ಅವರು ನೋಡ್ಕೊಂಡಿದ್ರು, ನೋಡ್ಕೊಂಡೋದ್ರಿಂದ ಅವ್ರು ಕರೆಕ್ಟಾಗಿ ಆಡ್ತಾರ, ಕರೆಕ್ಟಾಗಿ ಜೋಡಿಸ್ತಾರ ನೋಡೋಣ. ನೋಡ್ಕೊಂಡಿದ್ರು, ತಪ್ಪಾಗಿ ಜೋಡಿಸಿದ ಚಾರು ಅವ್ರಿಗೆ ಚಪ್ಪಾಳೆ. Go back.
Go back, go.
ಓ ಮನು ಅವ್ರು ಸೂಪರಾಗಿ ಜೋಡಿಸಿದ್ದಾರೆ, ಗೆದ್ದಿಲ್ಲ, ಹೋಗ್ಬೇಕು ಹಿಂದೆ.
ಪೃಥ್ವಿಯವರು ಸೀರಿಯಸ್ ಆಗಿ ಜೋಡಿಸಿದ್ದಾರೆ. ಆಗಲೇ ಜಸ್ಟ್ ಮಿಸ್ಸಲ್ಲಿ ಮಿಸ್ ಆದ ಪೃಥ್ವಿ ಅವ್ರಿಗೆ ಈ ಸರಿ ಗೆಲ್ತಾರ ನೋಡೋಣ. ಆಡಿ ಆಡಿ ಜಸ್ಟ್ ಮಿಸ್ಸಲ್ಲಿ ಈ ಸರಿನೂ ಹೋಗಿದೆ ಪೃಥ್ವಿ ಅವರಿಗೆ. Go back.
ಸುಮ್ಮನೆ.
ನೋ. ಹಾಂ, ಈಗ ಜೋಡಿಸಿದವರು ಆಲ್ಮೋಸ್ಟ್ ಕರೆಕ್ಟಾಗಿ ಇರಲಿಲ್ಲ. Go back. Next ರೌಂಡ್ಗೆ ಏನಾರ ಹೆಲ್ಪ್ ಬೇಕಾದ್ರೆ ಕೇಳಿ, ಎಷ್ಟು ಕರೆಕ್ಟಾಗಿದೆ ಅಂತ ಹೇಳ್ತೀನಿ, ಆ ಥರ ಮಾಡ್ಕೊಂಡು ಹೋಗು.
ಓಕೆ.
ಹಾಂ, ಸ್ಟಾರ್ಟ್. ಅಯ್ಯೋ ಅಂತ ಓ ಚಾರು ಅವರು ಫಾಸ್ಟ್ ಫಾಸ್ಟಾಗಿ ಜೋಡಿಸ್ತಿದ್ದಾರೆ. ಫಾಸ್ಟ್ ಫಾಸ್ಟಾಗಿ ಜೋಡಿಸಿ ಫಾಸ್ಟಾಗಿ ಸೋತಂತ ಚಾರು ಅವರು. Go back.
ಗೋವಾಲ ಬಾಬಾ.
ಏನು ಗೆಲ್ತೀಯಾ? ಗೆದ್ರೆ ಏನು ಮಾಡ್ತೀಯಾ?
ನೀನು ಕೊಟ್ಕೊಂಡು.
ನೀನು ಗೆಲ್ತೀಯಾ? ನೋಡೋಣ. ನೀನು ಈಗ ಪೃಥ್ವಿ ಅವ್ರು ಬಂದಿದ್ದಾರೆ. ಅವ್ರ ಕ್ಯಾಲ್ಕುಲೇಷನ್ ಆಲ್ಮೋಸ್ಟ್ ಕರೆಕ್ಟ್ ಆಗಿರುತ್ತೆ, ನಾವು ಅವಾಗಿಂದ ನೋಡ್ದಂಗೆ. ಈ ಸರಿ ಬನ್ನಿ, ಹೇಗೆ ಆಡ್ತಾರೆ ನೋಡೋಣ. ನಿಮ್ಗೆ ಏನಾರ ಕಷ್ಟ ಆಯ್ತು ಅಂದ್ರೆ ಹೇಳಿ, ಫೈವ್ ಇರೋದು ತ್ರೀ ಮಾಡೋಣ. ಆಮೇಲೆ ಎಷ್ಟು ಕರೆಕ್ಟ್ ಆಗಿದೆ ಅಂತ ಬೇಕಾದ್ರೆ ಹೇಳ್ತೀನಿ.
Three two two.
two ಎಲ್ಲ ಮಾಡಲ್ಲ, ತ್ರೀ ಮಾಡ್ತೀನಿ. ರಾಂಗ್. ನೆಕ್ಸ್ಟ್.
ಬರಿ ಬರಿ.
ಈಗ ಪರಿಯೋರು ಸೀರಿಯಸ್ ಆಗಿ ಜೋಡಿಸ್ತಿದ್ದಾರೆ. ಗೆಲ್ತೀನಿ ಅಂತ ಬೇರೆ ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. ನೋಡೋಣ ಗೆಲ್ತಾರ ಇಲ್ವಾ. ಕಾತ್ರದಿಂದ ನಾವು ಕಾಯ್ತಾ ಇದ್ದೀವಿ.
ಸುಮ್ಮನೆ ಇರೋ ಕೇಳಕ.
Wrong, go back.
ಈಗ ಬಾ.
ಮಾಡ್ದೆ.
ಹೇಳಿ ಪಾರಿವಾಳ.
ಈಗ ಒಂದು ಐಟಮ್ ತೆಗ್ದಿದ್ದೀವಿ, ಈಗ ಬರೀ ನಾಲ್ಕು ಐಟಮ್ಸ್ ಮಾತ್ರ ಇದೆ. ಜೋಡಿಸಿ. ಒಂದು ಕರೆಕ್ಟಾಗಿದೆ ತರುಣ್ ಅವ್ರದ್ದು. ಸಾರಿ, ಬ್ಯಾಡ್ ಲಕ್. ಇನ್ನು ಎರಡು ಬ್ಯಾಕ್.
ಬ್ಯಾಕ್.
ಎಷ್ಟು ಕರೆಕ್ಟಾಗಿ.
ಈ ರೌಂಡಲ್ಲಿ ಮೂರು
ಹಾಂ, ಚಾರು ಅವರು ನಗ್ನಗ್ತಾ ಜೋಡಿಸ್ತಾ ಇದ್ದಾರೆ. ಓಕೆ,
ಒಂದು ಅಲ್ಲ ಬಿಟ್ರೆ ನಾಲ್ಕು ಅಲ್ಲೂ ಗೊತ್ತಾವೆ.
ಯೋ ಸೂಪರ್, ಎರಡು ಜೋಡಿಸಿದ್ದಾರೆ ಚಾರು ಕರೆಕ್ಟಾಗಿ. ಚಪ್ಪಾಳೆ ಬರಲಿ. ನೆಕ್ಸ್ಟ್ ಮನೋರ್ ಬಂದಿದ್ದಾರೆ.
ನಾನು ನಾನು
ನಾನು
ಅಂತ ಉಯ್ಯ ಒಡೆಯ.
Super Manu, correct.
ಆ ದೇವರೇ ಬಸವಣ್ಣ, ನಿಂಗೆ ಹತ್ತು ರೂಪಾಯಿ.
ಈಗ ಮನು ಅವರು ಗೆದ್ದಿರೋದ್ರಿಂದ ಈ ಆಟದಿಂದ ಹೊರಗುಳ್ದು ಅವ್ರ ಫ್ರೆಂಡ್ಸ್ ಈ ಸರಿ ಹೇಗಾಡ್ತಾರೆ ಅಂತ ನೋಡ್ತಾರೆ. Three two one start. Charu ಅವರು ಮುಂದೆನೆ ನಿಂತು ಕರೆಕ್ಟಾಗಿ ಜೋಡಿಸಿದಾರಾ ಇಲ್ವಾ?
ಒಂದ್ ಕಾರ್ನ
ಒಂದು ಮಾ ಒಂದು ಎರಡು ಕರೆಕ್ಟಾಗಿದೆ.
ಜೋಡ್ಸಿಲ್ಲ.
ಸೂಪರ್ ಚಾರು. ನೆಕ್ಸ್ಟ್ ಹಿಂದೆ. ಈಗ ತರುಣ್ ಅವ್ರು ಬಂದಿದ್ದಾರೆ ಸೆಕೆಂಡ್ ರೌಂಡ್ಗೆ. ಕರೆಕ್ಟಾಗಿ ಜೋಡಿಸ್ತಾರಾ ಇಲ್ವಾ ನೋಡೋಣ ಬನ್ನಿ.
ತಪ್ಪು, ಒಂದು ಸರಿ ಇಲ್ಲ.
ಎರಡು ಕರೆಕ್ಟಾಗಿದೆ, ಎರಡು ತಪ್ಪಿದೆ.
ಹ್ಮ್
ಗೋ.
ಆವೆರಡು ಕರೆಕ್ಟಾಗಿ ಜೋಡಿಸ್ಬಿಟ್ಟಿದ್ದೆ. ನೀವಿಬ್ರು ನೀವೇ ಗೆದ್ದಂಗಿದ್ವಿ.
ಯಾರು ನೀನ್ ಹೆಂಗ್ ಜರ್ಸಿದ್ದ? ಡಿಟೋ ಡಿಟೋ ಹಂಗೆ ಜೋಡಿಸ್ದೆ. ಎಷ್ಟು ಕರೆಕ್ಟ್?
ನೋ, ಒಂದು ಇಲ್ಲ.
ನೋ, ಒಂದು ಇಲ್ಲ. ಒಂದು ಇಲ್ಲ, ಒಂದು ಇಲ್ಲ, ಬರಪ್ಪ ಇಲ್ಲ. ಹಾ ಹಾ ಮಾಡಿ ಮಾಡಿ.
ಈಗ ಪೃಥ್ವಿಯವರು ಕ್ಯಾಲ್ಕುಲೇಷನ್ ಸಮೇತ ತೋ ಜೋಡಿಸ್ತಿದ್ದಾರೆ.
ಓ ನಿಶಾ. ಹ್ಮ್ ಹ್ಮ್ ಹ್ಮ್
ಜಸ್ಟ್ ಮಿಸ್ಸಲ್ಲಿ ಚಾರು ಅವರು ಸೀರಿಯಸ್ ಆಗಿ ಜೋಡಿಸ್ತಾ ಇದ್ದಾರೆ.
ಅಯ್ಯೋ,
ಆದರೂ
ನೋ, ಒಂದೇ ಒಂದು ಸರಿ, ಇನ್ನೆಲ್ಲ ತಪ್ಪು.
ಎರಡು ಕರೆಕ್ಟ್ ಆಗಿದೆ.
ಹ್ಮ್ ಏ ಇಲ್ಲ.
ಗೋ, ಎರಡು ಕರೆಕ್ಟ್ ಆಗಿದೆ. ತರುಣ್ ಅವರು ಜೋಡಿಸ್ತಾ ಇದ್ದಾರೆ, ಜೋಡಿಸ್ತಾ ಇದ್ದಾರೆ. ಇಪ್ಪತ್ತು ಸರಿ ಹತ್ತಾಯ್ತಾ ಹತ್ತಾಯ್ತಾ ಚೇಂಜ್ ಮಾಡಿ ಸೋತ ತರುಣ್ ಅವ್ರಿಗೆ.
ನೋ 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 ನೋ.
ಹೋಗ್ಬೇಕು ಹಿಂದೆಗಡೆ. ಪರಿ ಅವರು ಬೇರೆಯನ್ನ ನೋಡಿ ಕಾಪಿ ಮಾಡ್ತಿರೋದ್ರ ಮುಖದಲ್ಲಿ ಎತ್ತು ಕಾಣ್ತಾ ಇದೆ.
ಏ ಅಶೋಕ.
ನೋಡೋಣ ಹೇಗೆ ಜೋಡಿಸ್ತಾರೆ ಅಂತ. ನೋಡಿ, ಇವರು ಹೇಳ್ಕೊಡ್ತಾ ಇದ್ದಾರೆ. ಇವಳು ಇಲ್ಲೇ ಹೇಳ್ಕೊಡ್ತಿದ್ದಾಳ ಅವನಿಗೆ.
ಹ್ಮ್ ಹ್ಮ್
ಕರೆಕ್ಟು. ಏ
ಏ ಇವಳು
ಬಿಡ, ಹೋಗ. ಯಾರೋ ಬೇಗ ಇಕ್ಕ.
ಹೋಗಿ ಹಿಂದೆ.
ಚೇಂಜ್ ಮಾಡಿ ಅಶೋಕ, ಒಂದೇ ತಾನೆ?
ಅವಾಗಿದ್ದಿದ್ದ ಕರೆಕ್ಟು.
ಎಷ್ಟು ಕರೆಕ್ಟ್ ಆಯ್ತು?
ಫೈನಲ್ಲಾ?
ತಡೆಯಕ್ಕ ಅಶೋಕ, ನನ್ ರೌಂಡ್ ಅಷ್ಟೇ. ಅಶೋಕ, ಎರಡಕ್ಕೂ ಸಾಕು, ಮೂರಿಕ್ಕೂ.
ನಾಲ್ಕು ಮೂರು ಎರಡು ಮೂರು ನಾಲ್ಕು. ತಡಿ, ಎಕ್ಸ್ಪ್ಲೇನ್ ಮಾಡೋಣ.
ನಾಲ್ಕು ಮೂರು ಎರಡು ಮೂರು ನಾಲ್ಕು ಮೂರು. ಏ ಅಂಜು, ಎಲ್ಲ ಕಣ್ಣಲ್ಲಿ ಹೇಳ್ಕೊಡ್ತೈತೆ.
I I I ಆಹಾ ಹಾ ಹಾ ಹಾ.
ಮೂರಿಕ್ಕೂ ಅಶೋಕ ಈ ಸಲ.
ಏ, ಯಾವ್ದನ ಒಂದಿಕ್ಕ.
ಅಶೋಕ ನೀವು
ಹ್ಞೂ ಚಾರು ಅವರು ಸೋತಿದ್ದಾರೆ ಈ ಆಟದಲ್ಲಿ.
ಅಲ್ಲ,
ಮೂರೇ.
ಮೂರೇ ಇತ್ತಯ್ಯ.
ಸ್ಟಾರ್ಟ್.
ಪರಿಯವರು ಅತ್ತ ಇತ್ತ ಅತ್ತ ಇತ್ತ ಕಣ್ಣಾಡಿಸ್ತಾ ಇದ್ದಾರೆ, ಆದರೂ ಸೋತಿದ್ದಾರೆ, ಹಿಂದೆ ಹೋಗ್ಬೇಕು ಅಷ್ಟೇ.
ಆಶಕ್ಕ
ಒಂದು ಸರಿ ಇಲ್ಲ.
ಇಲ್ಲ ಆಶಕ,
ಗೋ.
ಒಂದು ಸರಿ ಇಲ್ವಾ?
ಇಲ್ಲ
ಪರಿಯರು ಅಳಮಕ್ಕಳಾಗಿದ್ದಾರೆ.
ಆಶಕ್ಕ ಏನು ಹೇಳ್ತಾನೆ ಇಲ್ಲ.
ಸೋತಿದ್ದಾರೆ ಪರಿಯವರು ಕೂಡ ಹಿಂದೆ ಹೋಗ್ಬೇಕು.
ಒಂದು ಇನ್ನು ಸೆಕೆಂಡು ಏನು ಹೇಳ್ತಾ ಇಲ್ಲ.
ಇಲ್ಲ, ಅಷ್ಟೇ ಮುಗೀತು, ಹೆಸರು ಬಂದ್ಮೇಲೆ ಮುಗೀತು. ಪರಿಯೇ ಅಲ್ಲ ಪೃಥ್ವಿ
ಆಶಕ ಅವಳು
ಹಾ
ಅಷ್ಟೇ.
ಬರ್ತಿದ್ದಾಳೆ.
ಏನಕ್ಕ?
ತಪ್ಪು. ನೆಕ್ಸ್ಟ್
ನಾನೊಬ್ಬ ಸೇರ್ಕೊಂತೀನಿ ಹಾಕೊಳಕ.
ಆಡಪ್ಪ. ಚಾರು ಅವರು ಸೀರಿಯಸ್ ಆಗಿ ಜೋಡಿಸಿ ಈ ಆಟವನ್ನು ಗೆದ್ದಿದ್ದಾರೆ. ಸೂಪರ್.
ಹಂಗಿದ್ದೀರಿ ಇಬ್ರು ಗೆದ್ರು.
ಫಸ್ಟ್ ಫಸ್ಟ್ ಆಟ ಮನು ಅವ್ರು ಗೆದ್ದು, ಈಗ ಸೆಕೆಂಡ್ ಆಟ ಅವ್ರ ತಂಗಿ ಚಾರು ಅವ್ರು ಗೆದ್ದಿದ್ದಾರೆ. ಈ ಆಟದಿಂದ ಇವರಿಬ್ಬರು ಹೊರಗಡೆ ಉಳಿತಾರೆ. ನೆಕ್ಸ್ಟ್ ಮೂರನೇ ಸ್ಪರ್ಧಿ ಯಾರು ಗೆಲ್ತಾರೆ ಅಂತ ಇವಾಗ ನೋಡೋಣ. ಉಳ್ದಿರೋ ಉಳ್ದಿರೋ ಮೂರು ಹುಡುಗರಲ್ಲಿ ಈ ಬಾರಿ ಯಾರು ಗೆಲ್ತಾರೆ ನೋಡೋಣ. ತರುಣ್ ಅವ್ರು ಗೆಲ್ತಾರೋ, ಪರಿ ಅವ್ರು ಗೆಲ್ತಾರೋ, ಪೃಥ್ವಿ ಅವ್ರು ಗೆಲ್ತಾರೋ ನೋಡೋಣ ಬನ್ನಿ.
ಬರೀ ಆಲ್ the best, ಬರೀ ಆಲ್ the best.
ಸ್ಟಾರ್ಟ್.
ನೋಡೋಣ ಏನ್ ಬೆಸ್ಟು.
ದೇವ್ರನ್ನ ಬೇಡ್ಕೊಂಬಿಟ್ಟು ನಾನ್ ಬೇಡ್ಕೊಂಡಂಗೆ.
ಲಕ್ಷ್ಮೀ ದೇವರು ಕಣ್ಕಾಣಿಸೋ ದೇವ್ರಿಗೆ ಅವೆಂದ ಬಿಡ್ಕೊಂತ ಇನಿ.
ರಾಂಗ್.
ಒಂದು ಕರೆ ಒಂದು ಕರೆಕ್ಟಾಗಿದೆ, ಇನ್ನೆಲ್ಲ ತಪ್ಪಿದೆ. ಗೋ ನೆಕ್ಸ್ಟ್.
ಯಾರು ಬಂದ್ರು? ಒಂದೇ ಸತಿ ಇಕ್ಬೇಕಾಗಿರೋದು ಅಂತ ಹೇಳಿಲ್ಲ ನಾನು.
ಪರಿಯವರು ಜೋಡಿಸ್ತಾ ಇದ್ದಾರೆ ಜೋಡಿಸ್ತಾ ಇದ್ದಾರೆ. ದೇವ್ರನ್ನ ಬೇರೆ ಕೇಳ್ಕೊತಾ ಇದ್ರು, ದೇವರು ಅವ್ರ ಕೈ ಹಿಡಿತಾರ ಇಲ್ವಾ? ಆಯಿತಾ ಆಯಿತಾ? ಕರೆಕ್ಟಾಗಿ ಮೂರನೇ ಆಟವನ್ನು ಪರೀಕ್ಷಿತ್ ಅವರು ಗೆದ್ದು ಈಗ ಇನ್ನಿಬ್ಬರು ಉಳಿದಿರುವ ಸಹೋದರರಿಗಾಗಿ ಮತ್ತೊಂದು ಆಟ. Next start Tarun. ತಪ್ಪು. ನೆಕ್ಸ್ಟ್
ತಪ್ಪು ತಪ್ಪು.
ಹಿಂದ್ಗಡೆನೆ.
ಪೃಥ್ವಿಯವರು ಬಂದಿದ್ದಾರೆ. ನೆಕ್ಸ್ಟ್ ಕರೆಕ್ಟಾಗಿ ಜೋಡಿಸ್ತಾರೋ ಇಲ್ವೋ ಬನ್ನಿ ನೋಡೋಣ.
ರಾಂಗ್
ಒಂದು ಕರೆಕ್ಟಾಗಿದೆ, ತಪ್ಪಾಗಿದೆ.
Wrong
Wrong. Next
Wrong.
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 ಒಂದು ಕರೆಕ್ಟ್. ಕರೆಕ್ಟ್. ಎಲ್ಲರೂ ಗೆದ್ದು ಪಾಪ ಈ ಹುಡುಗ ಮಾತ್ರ ಸೋತಿದ್ದಕ್ಕಾಗಿ ಮತ್ತೊಮ್ಮೆ ಇವನಿಗಾಗಿ ಇನ್ನೊಂದು ಸ್ಪರ್ಧೆ. ನಿನಗೆ ನೀನೇ ಸ್ಪರ್ಧೆ. ಹಾಂ ಇಡು.
ಹ್ಮ್ ತರುಣ್ ಕಿರ್ಚ್ಕೊಂಡು.
ಈ ಲಾಸ್ಟಲ್ಲಿ ಗೆದ್ದಿರೋ ತರುಣ್ ಅವ್ರಿಗೆ ಚಪ್ಪಾಳೆ.
One two three, one two three, one two three.
ಸಾಕು.
ಹ್ಞೂ ಬರ್ರಿ.
Good luck Tarun.
ಇಟ್ರು ಏನ್ರು ಹಿಂಗೆ ಬೇಡ್ಕೊತಾ ಇದ್ದೀರಾ?
ನೀವು ಆಟ ಆಡಿಸ್ತೀರಲ್ಲ
ಅದಕ್ಕೆ.
ದೇವ್ರನ್ನ ಬೇಡ್ಕೊಂತ ಇದೀವಿ.
ಓದಿ ಎಕ್ಸಾಮ್ ಬರೆಯೋಕೆ ಬೇಡ್ಕೊಂಡಿಲ್ಲ, ಈ ಗೇಮ್ಸ್ ಆಡೋಕೆ ಬೇಡ್ಕೊತಾವೆ. ಬರ್ರಿ. ಈಗ ಆಡ್ತಿರೋ ಗೇಮು ಬಾಟಲ್ ಫ್ಲಿಪ್ ಚಾಲೆಂಜು, ಗೊತ್ತಿದೆಯಾ ಅಲ್ವಾ? ಯಾ, ಸರಿ, ಸ್ಟಾರ್ಟ್ ಮಾಡೋಣ. ಯಾರು ಗೆಲ್ತೀರಾ ಈ ಆಟದಲ್ಲಿ?
ನಾನೇ.
ಸರಿ, ನೋಡೋಣ ಬನ್ನಿ. ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಮನು.
ಇಲ್ಲ.
ನೆಕ್ಸ್ಟ್. ಚಾರು ಅವರು ಮುಂದೆ ಹಾಕಿ ಅಂದ್ರೆ ಹಿಂದೆ ಹಾಕೊಂಡಿದ್ದಾರೆ.
ಮಂತ್ರವಾದಿ ಪರಿ ಅವರು.
Wow, super! ಈ ಆಟದಲ್ಲಿ ಪರಿಯವರು ವಿನ್ ಆಗಿದ್ದಾರೆ. ಎಲ್ಲರೂ ಕ್ಲಾಪ್ಸ್ ಮಾಡಿ.
ಫ್ರೆಂಡ್ಸ್.